Hi friends, welcome back to my YouTube channel. Friends, ನಾನಿವತ್ತು ಸಂಡೇ ಔಟ್ಸೈಡ್ ಹೋಗಿದ್ವಿ. ಲೂಲು ಮಾಲು ಹಾಗೆಯೇ ರಾಮಚಂದ್ರಪುರ ಅಥವಾ ಶ್ರೀರಾಮ್ಪುರ ಅಂತಲೂ ಕರೀತಾರೆ, ಅಲ್ಲಿಗೆ ಹೋಗಿದ್ವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳಿ. ಲೂಲು ಮಾಲಲ್ಲಿ ನನ್ನ ಮಗನಿಗೆ ಗೇಮೆಲ್ಲ ಆಟ ಆಡಿಸ್ಕೊಂಡು ಬಂದ್ವಿ. ಆ ವಿಡಿಯೋನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಕೊನೆವರೆಗೂ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಜನ ಸ್ವಲ್ಪ ಕಡಿಮೆ ಇದ್ದರು, ಹಾಗಾಗಿ ಅಷ್ಟೊಂದೇನು ಡಿಸ್ಟರ್ಬೆನ್ಸ್ ಇಲ್ಲ. ನಾವು ಎಲ್ಲ ಗೇಮೆಲ್ಲ ಮುಗಿಸ್ಕೊಂಡು ಔಟ್ಸೈಡ್ ಬರುವಾಗ ಎಷ್ಟು ಕ್ಯೂ ಅಂದರೆ ಗಾಡಿ ಪಾರ್ಕಿಂಗೇ ಹಾಕೋದಕ್ಕೇ ಕ್ಯೂ ನಿಂತಿದ್ರು, ಅಷ್ಟೊಂದು ಜನ ಇದ್ದರು. ಸೊ ನನ್ನ ಮಗ ಇವಾಗ ಕಾರ್ ಗೇಮ್ನ ಆಡ್ತೀನಿ ಫಸ್ಟು ಅಂತೇಳ್ಬಿಟ್ಟು ಕೂತಿದ್ದಾನೆ ನೋಡಿ. ತುಂಬ ಎಂಜಾಯ್ ಮಾಡ್ತಾನೆ ಮಾತ್ರ, ಸ್ವಲ್ಪನೂ ಏನೂ ಭಯ ಪಡೋದಿಲ್ಲ.
ಅಯ್ಯೋ ಅಯ್ಯೋ, ಅದು ಗನ್ ಗನ್ ಹಿಡ್ಕೊಂಡು ಬೇರೆ ಅನಿಸ್ತಾನೆ ಅಲ್ಲಿ. Gun gun, okay okay. ಅವೆಲ್ಲ ನೋಡ್ತಾರಲ್ಲ ಮಕ್ಕಳು ಇದ್ರಾಗೆ. ಓಪನ್ ಆಗುತ್ತೆ. ಹಾ ಹಾ, ತಗೋ ತಗೋ, ಬೇಗ ನೀಟಾಗಿ ಹಾಕು ಬೇಗ. Wow super, wow ಎರಡು.
46.
ಬೇಗ ಬೇಗ ಬೇಗ.
46, 42.
ವಾವ್ 4 5, ಬೇಗ ಬೇಗ ಬೇಗ. ಸೂಪರ್ ಸೂಪರ್ ಪಾಪ. Wow super super super. Ball ಬರುತ್ತೆ ಕಣ ನೋಡೋ ಬೇಗ. ಬಾಲ್ ಬಾಲ್ ತಗೋ. ಬರುತ್ತೆ ಇರು, ಬರುತ್ತೆ ಬಾಲು. ಹಾ ಬೇಗ ಬೇಗ. ಸೆಂಟ್ರಿಗೆ ಹೊಡಿಬೇಕು ನೀನು. ರಾಂಗ್ ಹೊಡೆದೆ.
ಬಾಲ್ ನೋಡು.
Ball ball. ಹಾ, ಬೇಗ ಬೇಗ. ಹೋಯ್ತು ಹೋಯ್ತು. ಬಾಲ್ ತಗೋ, ಬಾಲ್ ತಗೋ ಈಗ. ಸೆಂಟ್ರಿಗೆ ಹಾಕು.
ಈಗ ಕರೆಕ್ಟಾಗಿ ಹೋಯ್ತು.
ಒಂದು ಉಳಿತು. ಸರಿ ಸರಿ ಸರಿ, ಬಾಲ್ ನೋಡು. ಹಾ, ಗೋ.
ರೈಟ್ ತಗೋಬೇಕು ಪಾಪ. ಲಾಲ್ಟು.
ನೀನ್ ಈ ಕಡೆ ಬಾ. ಏಯ್ ಏಯ್. ಇರು, ಒಂದ್ ನಿಮಿಷ ಹೋಗೋಣ. ಆಡ್ತೀಯ ಚಿರು ಈ ಗೇಮ್ನ? ಹಾ, ಅಲ್ಲಿ ಫುಲ್ ಮೇಲೆ ಹೋಗ್ಬೇಕು ಅಲ್ಲಿವರೆಗೂ. ಆ ಥರ ಕಟ್ಟಿರ್ತಾರೆ ಅಷ್ಟೇನೆ. ಹಾ, ಹೋಗ್ತೀಯಾ? ಏನೋ ಹಾಡು ಹೇಳು, ಹೇಳು ಹಾಡು.
ಒಳಗಡೆ ಬಿಟ್ರು ಹೋಯ್ತು ಆಟ. ಇನ್ನು 24 ಸೆಕೆಂಡ್ ಐತಿ. ಅವನ ಹತ್ರ ಬಿಡೆ ತಳ್ಳು.
ಎಲ್ಲ ಬಿಡ್ತೀಯಲ್ಲ ಪಾಪ.
ಫ್ರೆಂಡ್ಸ್, ನೆಕ್ಸ್ಟು ಶ್ರೀರಾಮ್ಪುರ, ರಾಮಚಂದ್ರಪುರಕ್ಕೆ ಹೋಗ್ತಾ ಇದ್ದೀವಿ. ಏನ್ ಸಿಗುತ್ತೆ ಚಿರು ಇಲ್ಲಿ?
ಗೊತ್ತಿಲ್ಲ.
ಕ್ಲಾತ್ಸು, ಬೆಡ್ಶೀಟು, ಮತ್ತೆ ಎಲ್ಲ ಥರ ಐಟಮ್ಸು ಸಿಗ್ತವೆ ಹೋಲ್ಸೇಲ್ ಪ್ರೈಸಲ್ಲಿ. ವೆಹಿಕಲ್ಸ್ ನಿಲ್ಸೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಜನ ಇದಾರಲ್ಲಪ್ಪ. ಇವೆಲ್ಲ 100 ರುಪೀಸ್ ಪೀಸು. ಟೈಲರ್ಗೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮನೆಗೆ ಬಂದುಬಿಟ್ಟು ಈಗ ಚಿಕನ್ ಗ್ರೇವಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಹಾಗೆಯೇ ಪುದೀನ, ಕೊತ್ತಂಬರಿ ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಫ್ರೈಗೆ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಟೊಮೊಟೊ, ಈರುಳ್ಳಿ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಆದರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಯಾವ ಥರ ವೀಡಿಯೋಸ್ ಅಥವಾ ಕಂಟೆಂಟ್ ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.